ಕೆಲವೊಮ್ಮೆ ನಿಮ್ಮ ಶಾಲೆಯ ಗ್ರೇಡ್ಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ ಎಂದು ನೀವು ಭಾವಿಸುತ್ತೀರಿ. ಆದರೆ ಜೀವನವು ಅದಕ್ಕಿಂತ ಹೆಚ್ಚು ಎಂದು ನೀವು ತಿಳಿದುಕೊಳ್ಳುತ್ತೀರಿ. ಪ್ರತಿಭೆಯು ಸರ್ವಸ್ವವೆಂದು ನೀವು ನಂಬಬಹುದು, ಆದರೆ ನಂತರ ನೀವು ಸ್ನೇಹಪರವಾಗಿರುವುದು ಮತ್ತು ಉತ್ತಮ ಪಾತ್ರವನ್ನು ಹೊಂದಿರುವುದು ಮುಖ್ಯವೆಂದು ನೀವು ಕಂಡುಕೊಳ್ಳುತ್ತೀರಿ. ಒಂದು ದಿನ ನೀವು ನೋಟವು ಮುಖ್ಯವಲ್ಲ ಎಂದು ಹೇಳುತ್ತೀರಿ, ಆದರೆ ನಂತರ ನೀವು ಹೇಗೆ ಕಾಣುತ್ತೀರಿ ಎಂಬುದರ ಬಗ್ಗೆ ಕಾಳಜಿ ವಹಿಸಲು ಪ್ರಾರಂಭಿಸುತ್ತೀರಿ. ಒಂದು ದಿನ ನೀವು ಹಣವು ಮುಖ್ಯವಲ್ಲ ಎಂದು ಭಾವಿಸುತ್ತೀರಿ, ಆದರೆ ನಂತರ ನೀವು ಹಣದ ಬಗ್ಗೆ ಕಲಿಯಲು ಪ್ರಾರಂಭಿಸುತ್ತೀರಿ ಮತ್ತು ನೀವು ಇನ್ನಷ್ಟು ತಿಳಿದುಕೊಳ್ಳಲು ಬಯಸುತ್ತೀರಿ. ಒಂದು ದಿನ ನೀವು ಸಹಾಯಕ್ಕಾಗಿ ಇತರರನ್ನು ಕೇಳುತ್ತೀರಿ ಮತ್ತು ಮುಂದಿನ ದಿನದಲ್ಲಿ ನೀವು ಸಲಹೆ ನೀಡುತ್ತೀರಿ. ಯಾರಿಗೂ ಎಲ್ಲವೂ ತಿಳಿದಿಲ್ಲ ಎಂದು ಅರಿತುಕೊಳ್ಳುತ್ತೀರಿ.